Hi hello welcome back to my channel. ನೋಡಿ, ನಾನಿವತ್ತು ಹಳ್ಳಿ ಕಡೆ ಸಿಗೋ, ನೀವು ಆಲ್ಮೋಸ್ಟ್ ಎಲ್ಲರೂ ಹಳ್ಳಿ ಕಡೆಯವರೆಲ್ಲ ನೋಡಿರ್ಬೋದು. ಹಾಗೆ ಪೇಟೆ ಕಡೆಯವರು ನನಗೆ ಗೊತ್ತಿರೋ ಪ್ರಕಾರ ನೈಂಟಿ ಪರ್ಸೆಂಟ್ ತಾರಸಿ ತೋಟ ಮಾಡಿರೋರಿಗೆಲ್ಲ ಈ ಗೋಣಿ ಸೊಪ್ಪು ಗೊತ್ತೇ ಗೊತ್ತಿರುತ್ತೆ. ಸ್ವಲ್ಪ ನನಗೆ ವಾಯ್ಸ್ ರೆಕಾರ್ಡಿಂಗ್ ಮಾಡಲಿಕ್ಕೆ ತುಂಬ ಡಿಸ್ಟರ್ಬೆನ್ಸ್ ಇದೆ, ಮಳೆ ಮೋಡ ಆಗಿದೆ, ಮಳೆ ಮೋಡ ಆಗಿ ಮಳೆ ಬರೋ ಲಕ್ಷಣವೂ ಇದೆ. ಹಾಗೆ ರೋಡಲ್ಲೆಲ್ಲ ವಾಹನಗಳು ಓಡಾಡ್ತಾ ಇರೋದ್ರಿಂದ ತುಂಬ ಡಿಸ್ಟರ್ಬೆನ್ಸು. ನನಗೆ ನಾಯ್ಸ್ಲೆಸ್ ರೆಕಾರ್ಡಿಂಗ್ ಹೇಗೆ ಮಾಡಬೇಕು ಅಂತ ಇನ್ನೂ ಗೊತ್ತಿಲ್ಲ. ಆದರೆ ಯಾರಿಗಾದರೂ ಯಾವ ಆ್ಯಪನ್ನು ಯೂಸ್ ಮಾಡಿಕೊಂಡು ನಾಯ್ಸ್ಲೆಸ್ ರೆಕಾರ್ಡಿಂಗ್ ಮಾಡ್ತೀರಾ ಅಂತ ಗೊತ್ತಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ಹಳ್ಳಿ ಕಡೆ ನೋಡಿ, ನಾವು ಅಡಿಕೆ ಒಣಸಿದ್ದೀವಲ್ಲ, ಅದರಲ್ಲೆಲ್ಲ ಗೋಣಿ ಸೊಪ್ಪು ಎಷ್ಟು ಚೆನ್ನಾಗಿ ಬೆಳೆದಿತ್ತು ಅಂದರೆ, ಈ ಗೋಣಿ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಐರನ್, ಕ್ಯಾಲ್ಶಿಯಮ್ ಎಲ್ಲ ಕಂಟೆಂಟ್ಗಳು ತುಂಬ ಜಾಸ್ತಿ ಇರುತ್ತಂತೆ. ಇದನ್ನು ನಾನು ವರ್ಷದಲ್ಲಿ ಒಂದು ಎರಡು ಮೂರು ಸಾರಿ ಆದರೂ ಪಲ್ಯ, ಬಜ್ಜಿ, ಹಾಗೆ ಬೋಂಡಕ್ಕೆ ಈ ಸೊಪ್ಪುಗಳನ್ನು ಕೊಚ್ಚಾಕೊಂಡು ಬೋಂಡ ಮಾಡ್ಕೊಳ್ಳೋದು, ಹಾಗೆ ದಾಲ್ ಥರ ಎಲ್ಲ ಮಾಡಿ ಯೂಸ್ ಮಾಡೇ ಮಾಡ್ತೀನಿ ನಾನು. ಹೂವಿನ ಗಿಡದಲ್ಲಿ ಎಲ್ಲಾದರೂ ಎದ್ದಿದ್ರೆ ಚೆನ್ನಾಗಿರೋ ಜಾಗದಲ್ಲಿ ನಾನು ಖಂಡಿತ ಕಿತ್ಕೊಂಡು ಬಂದು ಅದನ್ನು ಪಲ್ಯ ಹೀಗೆ ಏನಾದರೂ ನಾನು ಇದನ್ನು ಇವತ್ತು ಪಲ್ಯ ಹಾಗೆ ಒಗ್ಗರಣೆ ಪಲ್ಯ ಥರ ಮಾಡಲಿಕ್ಕೆ ಅಂತ ತುಂಬ ಬೆಳೆದಿತ್ತು, ಹಾಗಾಗಿ ತುಂಬ ಸೊಪ್ಪನ್ನು ಕಿತ್ಕೊಂಡು ಬಂದಿದ್ದೀನಿ. ಈ ಸೊಪ್ಪು ಮಳೆಗಾಲದಲ್ಲಿ ಹಳ್ಳಿ ಕಡೆ ತುಂಬ ಬೆಳೆದಿರುತ್ತೆ. ಈ ಸೊಪ್ಪನ್ನು ಪೇಟೆಯವರು ಆರಾಮಾಗಿ ಬೆಳೆಸ್ಕೋಬೋದು. ಕೆಲವೊಂದು ಸಾರಿ ರೋಡಲ್ಲಿ ನೀವು ಯಾವಾಗಲಾದರೂ ಹೋಗ್ತಾ ಇರಬೇಕಾದ್ರೆ ರೋಡ್ ಸೈಡಲ್ಲಿ, ಹಾಗೆ ಕೆಲವೊಂದು ಲೈಟ್ ಕಂಬದ ಕೆಳಗಡೆ ಎಲ್ಲ ಮ್ಯಾಕ್ಸಿಮಮ್ ಇದು ಲೈಟ್ ಕಂಬದ ಕೆಳಗಡೆ ಬೆಳೆದೇ ಬೆಳೆದಿರುತ್ತೆ. ನೀವು ಗಮನಿಸ್ಬೋದು ಬೇಕಾದರೆ ರೋಡಲ್ಲಿ ಎಲ್ಲಾರು ಹೋಗಬೇಕಾದ್ರೆ. ಹಾಗೆ ಈ ಗಿಡದಲ್ಲಿ ತುಂಬ ಹೂ ಬಿಡುತ್ತೆ, ತುಂಬ ಸಣ್ಣ ಸಣ್ಣ ಹೂಗಳು ಬಿಡುತ್ತೆ. ಹಾಗೆ ಒಂದೊಂದು ಹೂವಲ್ಲಿ ಸಾವಿರಾರು ಬೀಜಗಳಿರುತ್ತೆ ತೆನೆಗಳಲ್ಲಿ. ಅದು ಹೂಗಳು ಎಲ್ಲ ಮಾಗಿ ಕಪ್ಪಗಾದ ಮೇಲೆ ಆ ಮಾಗಿ ಕಪ್ಪು ಕಪ್ಪಗಾಗಿರುತ್ತೆ, ಹಳದಿ ಹೂಗಳಿರುತ್ತಲ್ಲ ಅದು, ಅದನ್ನು ತಗೊಂಡು ಬಂದು ನಾವು ಸ್ವಲ್ಪ ನಮ್ಮ ಮನೇಲಿರೋ ಪಾಟಲ್ಲಿ ಉದುರಿಸಿದ್ರೆ ಸಾಕು, ಒಂದು ಹೂವು ತಂದರೆ ಸುಮಾರು ಒಂದು ಐವತ್ತು ಸಸಿಗಳು ಏಳ್ಬೋದು ಮಿನಿಮಮ್ ಅಂದರೆ. ನೋಡಿ, ಇದು ಸ್ವಲ್ಪ ನಾವು ಸಣ್ಣ ಮಾಸ್ ರೋಸ್ ಬರುತ್ತಲ್ಲ, ಆ ರೋಸ್ ಗಿಡದೂ ಸೇಮ್ ನೋಡಿ ಇದೇ ಥರ ಇರುತ್ತೆ ಅದು ಗಿಡ. ಹಾಗೆ ನೋಡಿ, ಇದು ತುಂಬ ಹಗುರ ಹಗುರಾಗಿ ಬೆಳೆದಿರುತ್ತೆ, ತುಂಬ ಚೆನ್ನಾಗಿ ಹರಡ್ಕೊಂಡಿರುತ್ತೆ ಇದು ನೆಲದ ಮೇಲೆಲ್ಲ. ಹಾಗೆ ಇದನ್ನು ಸೊಳ್ಳೆ ಕಚ್ಚಿದ ಜಾಗಕ್ಕೆ ಸ್ವಲ್ಪ ಬಿಸಿ ಮಾಡಿ ಇದರ ರಸ ತೆಗೆದು ಹಚ್ಚಿದರೆ ಸೊಳ್ಳೆ ಕಡಿದಿದ್ದು ಜಾಗದಲ್ಲಿರೋ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಹಲ್ಲು ನೋವಿರೋರು ಇದನ್ನು ಅಗಿಯೋದ್ರಿಂದ ಹಲ್ಲು ನೋವು ತಕ್ಕ ಮಟ್ಟಿಗೆ ಕಡಿಮೆ ಆಗುತ್ತೆ ಅಂತಲೂ ಹೇಳ್ತಾರೆ. ಇದು ಒಂಥರ ಬಸಳೆ ಸೊಪ್ಪು ಇರುತ್ತಲ್ಲ, ಆ ಥರ ದಪ್ಪ ದಪ್ಪ ಎಲೆ, ಚೂಟಿದರೆ ಸ್ವಲ್ಪ ನೀರು ಬರೋ ನೀರಿನ ಅಂಶ ತುಂಬ ಇರುತ್ತೆ ಇದರಲ್ಲಿ. ಇದೆ ನೋಡಿ, ಈ ಥರ ದಪ್ಪದಾಗಿರುತ್ತೆ ಎಲೆ.
ಚಿವುಟಿದ್ರೆ ಸ್ವಲ್ಪ ನೀರು ನೀರಾಗಿರುತ್ತೆ. ಇದರಲ್ಲಿ ನೀವು ವಾಟರ್ ಕಂಟೆಂಟು, ನಾರಿನಂಶ ಎಲ್ಲ ತುಂಬ ಜಾಸ್ತಿ ಇದೆ. ಇದನ್ನು ಬೇರು ಬೇರು ಸಹಿತ ತಗೊಂಡು ಬಂದು ಸಣ್ಣ ಸಣ್ಣ ಸಸಿಗಳಾದರೆ ಬೇರು ಸಹಿತ ಕಿತ್ತು ಕ್ಲೀನ್ ಮಾಡಿಕೊಂಡು ನಾವು ಯೂಸ್ ಮಾಡ್ಬೋದು. ಹಾಗೆ ಆದಷ್ಟು ಇದು ಹೂಗಳಿರೋದನ್ನು ಸ್ವಲ್ಪ ಚಿವುಟಿ ಹಾಕಿದರೆ ಒಳ್ಳೆಯದು ನಾವು ಪಲ್ಯ ಮಾಡೋ ಹೊತ್ತಿಗೆ. ಯಾಕಂದರೆ ಅದು ಬಾಯಲ್ಲಿ ಗಟ್ಟಿ ಗಟ್ಟಿಯಾಗಿ ಸಿಗುತ್ತೆ. ಮನೇಲಿ ಯಾರಾದರೂ ದೊಡ್ಡವರಿದ್ದರೆ ಸೊಪ್ಪನ್ನು ತಂದು ಕೊಟ್ಟರೆ ಈ ಥರ ಹೂವು ಇರೋ ಜಾಗ, ಹೂವು ಕಾಯಿ ಥರ ಆಗಿರುತ್ತಲ್ಲ ಗಟ್ಟಿ ಗಟ್ಟಿಯಾಗಿ, ಅದನ್ನು ಚಿವುಟಿ ತೆಗಿಬೋದು. ನೋಡಿ, ಇದನ್ನೆಲ್ಲ ನಾನು ಆ ಥರ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಉಗುರು ಬೆಚ್ಚಗೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೀನಿ. ಯಾಕೆ ಅಂದರೆ ಅದು ಹೊರಗಡೆ ಅಂಗಳದಲ್ಲೆಲ್ಲ ಬೆಳೆದಿರುತ್ತಲ್ಲ, ಅದರಲ್ಲಿರೋ ಕ್ರಿಮಿಗಳೆಲ್ಲ ಹೋಗಬೇಕು, ಅಷ್ಟು ಹೈಜೀನಾಗಿರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಉಪ್ಪು ನೀರಿನಲ್ಲಿ, ಉಗುರು ಬೆಚ್ಚ ನೀರಿನಲ್ಲಿ ನೆನೆಸಿಟ್ಕೊಂಡು ಆಮೇಲೆ ಎರಡು ಮೂರು ಸಾರಿ ಕ್ಲೀನಾಗಿ ತೊಳೆದು ಆಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡು ಈಗ ಪಲ್ಯ ಮಾಡಲಿಕ್ಕೆ ಹೋಗ್ತಾಯಿದ್ದೀನಿ. ನಾರ್ಮಲಾಗಿ ಒಗ್ಗರಣೆ ಪಲ್ಯಗಳನ್ನು ಮಾಡೋ ರೀತಿಯೇ ನಾನು ಇದನ್ನು ಪಲ್ಯ ಮಾಡಿದ್ದೀನಿ. ಅದರಲ್ಲೇನು ಸ್ಪೆಷಲ್ ಏನೂ ಇಲ್ಲ. ಆದರೆ ಸ್ವಲ್ಪ ಹೆಸರು ಬೇಳೆನ ಮೊದಲೇ ನೆನೆಸಿಟ್ಕೊಂಡಿದ್ದೆ, ಈ ಪಲ್ಯ ಸೊಪ್ಪಿನ ಜೊತೆಗೆ ಹಾಕಿದರೆ ಚೆನ್ನಾಗಾಗುತ್ತೆ ಅಂತ. ನೋಡಿ, ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ ಆಮೇಲೆ ಕರಿಬೇವು, ಬೆಳ್ಳುಳ್ಳಿ ಸಹ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ತುಂಬ ಚೆನ್ನಾಗಿ ಫ್ರೈ ಆದಮೇಲೆ ಹಸಿಮೆಣಸು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ನಾನು. ಈರುಳ್ಳಿ ಹಸಿಮೆಣಸು ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅದಕ್ಕೆ ಹೆಸರುಬೇಳೆಯನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು ಒಗ್ಗರಣೆಯಲ್ಲಿ. ಈರುಳ್ಳಿ ಹಸಿಮೆಣಸು ಎಲ್ಲ ತುಂಬ ಚೆನ್ನಾಗಿ ಬಾಡಿಸ್ಕೋಬೇಕು ನಾವು. ತುಂಬ ಚೆನ್ನಾಗಿ ಈರುಳ್ಳಿ ಹಸಿಮೆಣ್ಸಿಕಾಯಿ ಎಲ್ಲ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ಈರುಳ್ಳಿ ಹಸಿ ಹಸಾಗಿ ಹಸಿಯಾಗಿರಬಾರ್ದು. ನೋಡಿ, ಈ ಥರ ಒಗ್ಗರಣೆಯಲ್ಲಿ ಈರುಳ್ಳಿನ ತುಂಬ ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದಮೇಲೆ ಹೆಸರು ಬೇಳೆನ ಹಾಕ್ಕೋಬೇಕು. ನಾವು ನೆನೆಸಿ ತೊಳೆದಿಟ್ಕೊಂಡಿರ್ತೀವಲ್ಲ, ಅದು ಒಂದು ತಾಸು ಮೊದಲೇ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಹೆಸರು ಬೇಳೆಯನ್ನು ನೆನೆಸಿಟ್ಕೊಂಡಿದ್ದನ್ನು ಫಸ್ಟ್ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಟ್ಮೇಲೆ ಹೆಸರುಬೇಳೆ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಬೇಯುತ್ತೆ. ಈ ಪಲ್ಯವನ್ನು ನಾವು ಅರಿಶಿನ ಪುಡಿ ಎಲ್ಲ ಗರಂ ಇದು ಮಸಾಲ ಪುಡಿ ಬಳಸ್ದೇ ಇಷ್ಟೇ ಈರುಳ್ಳಿ ಹಸಿಮೆಣಸು ಜೊತೆಗೆ ಈ ಸೊಪ್ಪನ್ನು ಚೆನ್ನಾಗಿ ಬಾಡಿಸ್ಕೊಂಡು ಅದು ತಣ್ಣಗಾದಮೇಲೆ ನಾವು ಮೊಸರು ಹಾಕಿ ಬಜ್ಜಿ ಥರನೂ ಯೂಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನಾವು ಬಸಳೆ ಸೊಪ್ಪು, ಮೂಲಂಗಿ ಸೊಪ್ಪು, ಮೆಂತ್ಯ ಸೊಪ್ಪು ಈ ಥರ ಬಜ್ಜಿಗಳನ್ನು ಮೊಸರು ಬಜ್ಜಿ ಮಾಡ್ತೀವಲ್ಲ, ಆ ಥರ ಮಾಡಬೇಕು. ನೋಡಿ, ಈಗ ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ. ಬೇಳೆ ಬೆಂದಮೇಲೆ ಅದಕ್ಕೆ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು.
ಯಾರಾದರೂ ಈ ಗೋಣಿ ಸೊಪ್ಪನ್ನು ಈ ಥರ ಯಾವಾಗಲಾದರೂ ರೆಸಿಪಿ ಮಾಡಿ ಟ್ರೈ ಮಾಡಿದರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ. ನಾವು ಇದಕ್ಕೆ ಎಲ್ಲ ಕಡೆ ಹೆಚ್ಚಾಗಿ ಪೇಟೆ ಕಡೆ ಎಲ್ಲ ಗೋಣಿ ಸೊಪ್ಪು ಅಂತ ಕರೀತಾರೆ. ಆದರೆ ನಾವು ನಮ್ಮ ಕಡೆ ನಮ್ಮ ಅಮ್ಮವ್ರ ನಮ್ಮ ಅಮ್ಮಾರು ಹೇಳಿದ ಪ್ರಕಾರ ಇದಕ್ಕೆ ಕಲ್ಗುಣಿ ಸೊಪ್ಪು ಅಂತಾರೆ. ಹೆಚ್ಚಾಗಿ ಇದನ್ನು ಕಿಡ್ನಿ ಸ್ಟೋನ್ಸ್ ಆತ ಕರಗಿಸೋ ಶಕ್ತಿ ಈ ಸೊಪ್ಪಿಗಿದೆ ಅಂತ ಹೇಳ್ತಾರೆ. ನೋಡಿ, ಈಗ ಹಾಗೆ ಅರಿಶಿನ ಪುಡಿ, ಸೊಪ್ಪು ಸೊಪ್ಪನ್ನು ತುಂಬ ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ನಾನು, ಸಣ್ಣದಾಗಿ. ಯಾಕಂದರೆ ಅದರಲ್ಲಿ ದಂಟುಗಳು ಜಾಸ್ತಿ ಇರೋದ್ರಿಂದ, ಎಲೆ ಚಿಕ್ಕದಾಗಿರೋದು ದಂಟು ಜಾಸ್ತಿ ಇರೋದ್ರಿಂದ ದಂಟುಗಳೇ ಜಾಸ್ತಿ ಬಾಯಿಗೆ ಸಿಗಬಾರ್ದು ಅಂತ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ನಾನು ಸೊಪ್ಪನ್ನು. ಇದು ಎಲ್ಲೆಂದರಲ್ಲಿ ಸೊಪ್ಪು ಬೆಳೆದಿರುತ್ತೆ, ಹಾಗೆ ಎಲ್ಲೆಂದರಲ್ಲಿ ಬೆಳೆದಿದ್ದನ್ನೆಲ್ಲ ತಿನ್ನೋಕ್ಕಾಗೋದಿಲ್ಲ. ಆದರೆ ನಾವು ನಮ್ಮ ಅಂಗಳದಲ್ಲಿ ಚೆನ್ನಾಗಿರೋ ಜಾಗದಲ್ಲಿ ಬೆಳೆದಾಗ ಮಾತ್ರ ನಾನು ಈ ಥರ ಸೊಪ್ಪನ್ನು ತೆಕ್ಕೊಂಡು ಬಂದು ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದಾದಮೇಲೆ ಈ ಥರ ಯೂಸ್ ಮಾಡ್ತೀನಿ. ಅದರಲ್ಲೂ ಸೊಪ್ಪು ತುಂಬ ಚೆನ್ನಾಗಿ ಬೆಳೆದಿದ್ದರೆ ಮಾತ್ರ ಚೆನ್ನಾಗಿರೋ ಜಾಗದಲ್ಲಿ ಹುಳ ಹತ್ತದೇನೆ, ಎಲೆಗಳಿಗೆಲ್ಲ ಹುಳು ಗಿಳು ಹತ್ತದೇನೆ ಇರೋ ಹುಲ್ಲು ಸೊಪ್ಪನ್ನು ಮಾತ್ರ ನಾನು ಕಿತ್ಕೊಂಡು ಬರ್ತೀನಿ. ಹಾಗೆ ಈ ಗಿಡಕ್ಕೆ ತುಂಬ ಹುಳುಗಳು ಸಹ ಹತ್ಕೊಂಡು ಬಿಡುತ್ತೆ ಬೇಗ. ನೀರಿನಂಶ ಜಾಸ್ತಿ ಇರೋದ್ರಿಂದ ತುಂಬ ಬೇಗ ಕೀಟಗಳು ಇದನ್ನು ಮುತ್ಕೊಂಡು ಬಿಡುತ್ತೆ. ಹಾಗಾಗಿ ಈಗ ಮಳೆ ತುಂಬ ಜಾಸ್ತಿ ಇರೋದ್ರಿಂದ ಸೊಪ್ಪು ತುಂಬ ಕ್ಲೀನಾಗಿತ್ತು. ಅಡಿಕೆ ಮಧ್ಯದಲ್ಲಿ ಬೆಳೆದಿದ್ದನ್ನು ಮಾತ್ರ ನಾನು ಕಿತ್ಕೊಂಡಿದ್ದೀನಿ. ನೋಡಿ, ಈಗ ಸೊಪ್ಪು ಒಗ್ಗರಣೆಯಲ್ಲಿ ಬಾಡಿದ ನಂತರ ಸ್ವಲ್ಪ ಉಪ್ಪು ಬೆಲ್ಲ ಹಾಕಿ ಬಾಯಿ ಮುಚ್ಕೊಳ್ತಾ ಇದ್ದೀನಿ. ಆಮೇಲೆ ಸೊಪ್ಪು ಸ್ವಲ್ಪ ಬಾಡಿದ ನಂತರ ಉಪ್ಪು ಬೆಲ್ಲ ಎಲ್ಲ ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಆಮೇಲೆ ನಮಗೆ ಬೇಕಾದರೆ ಕೊಬ್ಬರಿ ತುರಿಯನ್ನು ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಬಿಡ್ಬೋದು. ಹಾಗೆ ರುಚಿಗೆ ಸ್ವಲ್ಪ ಅರ್ಧ ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ನಮ್ಮನೇಲಿ ತುಂಬ ಜನ ಇರೋದ್ರಿಂದ, ಎಂಟು ಒಂಬತ್ತು ಜನ ಇರೋದ್ರಿಂದ ಕ್ವಾಂಟಿಟಿ ಸ್ವಲ್ಪ ಬೇಗ ಭಾಳ ಬೇಕು ಅಂತ ಹೇಳಿ ಸ್ವಲ್ಪ ಕೊಬ್ಬರಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಯಾರಿಗಾದರೂ ನಾನು ಮಾಡಿದ ಈ ಗೋಣಿ ಸೊಪ್ಪಿನ ಪಲ್ಯ ಹಾಗೆ ರೆಸಿಪಿ, ಗೋಣಿ ಸೊಪ್ಪಿನ ಬಗ್ಗೆ ಹೇಳಿದ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡೋ ಇರೋರು ನೋಡ್ತಾ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks. Thank you for watching. Bye bye.